Friends, welcome back to new blog. ಎಲ್ಲರೂ ಕೇಳಾಕತ್ತಿರಲ್ಲ, ಬರೀ ಬಾರ್ಡ್ರ್ ಸೀರೆನ ತೋರ್ಸಾಕತ್ತೀರಿ, ಮೈಸೂರು ಸಿಲ್ಕ ಸಾರಿನ ತೋರ್ಸಾತ್ರಿ, ಡೈಲಿ ವೇರ್ ಸಾರಿ ತೋರ್ಸಾಕತ್ತಿಲ್ಲ ಅಂತೇಳಿ. ಡೈಲಿ ವೇರ್ ಸಾರಿ ಇವತ್ತು ತೋರ್ಸಾಕತ್ತೀನಿ ನೋಡ್ರಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಿರುತ್ತೆ, ವಾಟ್ಸಪ್ ಮೆಸೇಜ್ ಮಾಡಿ ಸ್ಕ್ರೀನ್ಶಾಟ್ ತೆಗೆದು ಆನ್ಲೈನ್ ಪೇಮೆಂಟ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಎಲ್ಲ ಇರೋದಿಲ್ಲ. ಸೊ ಇದರಲ್ಲಿ ಎರಡು ಪ್ಯಾಟರ್ನ್ ಐತಿ. ಇದು ಲೇಸ್ ಬರುತ್ತೆ ಆಯಿತಾ, ವಿತ್ ಗುಂಡ ಬರುತ್ತೆ ಮತ್ತು ಒಳಬಸ್ ಬ್ಲೌಸ್ ಇರುತ್ತೆ ಅದರಲ್ಲಿ. ಸೊ ಸ್ಮೂತ್ ಪ್ಯಾಟರ್ನ್ ಆಗಿರುತ್ತೆ. ಆರಾಮ್ಸೆ ನೀವು ಎರಡು ಪೀಸ್ ನೀವು ಏನಾರು ತೊಗೊಂಡ್ರೆ ಒಂದು ವರ್ಷ ಆರಾಮ್ಸೆ ನೀವು ಡೈಲಿ ಯೂಸ್ ಮಾಡ್ತೀನಿ ಅಂದರೂ ಒಂದು ವರ್ಷ ಆರಾಮ್ಸೆ ನೀವು ವೇರ್ ಮಾಡ್ಕೋಬೋದು. ಇದರಲ್ಲಿ ಕಲರ್ಸ್ ಅದಾವೆ ಮತ್ತು ಎರಡು ಪ್ಯಾಟರ್ನ್ ಅದಾವೆ ಅಂತ ಹೇಳಿದ್ನಲ್ಲ. ಈ ಥರ ಇದಕ್ಕೆ ಲೇಸ್ ಎಲ್ಲ ಬರೋದಿಲ್ಲ, ಈ ಥರ ಬಾರ್ಡ್ರ್ ಲೇಸ್ ಬರುತ್ತೆ. ಸೊ ಬಾರ್ಡ್ರ್ ಬರುತ್ತೆ, ಈ ಚಿಕ್ಕದಾಗಿ ಬಾರ್ಡ್ರ್ ಬರುತ್ತೆ, ಸ್ಟೋನ್ ಬರುತ್ತೆ. ಮತ್ತು ಇದಕ್ಕೆ ಈ ಥರ ಸ್ಟೋನ್ ಐತಿ, ಇದಕ್ಕೆ ಬೇರೆ ಥರ ಸ್ಟೋನ್ ಐತಿ, ಇದಕ್ಕೆ ಬೇರೆ ಥರ ಸ್ಟೋನ್ ಐತಿ, ಇದಕ್ಕೆ ವಿತ್ ಗೊಂಡ ಬರುತ್ತೆ. ರೇಟ್ ಕೂಡ ಬೇರೆ ಬೇರೆ ಆಗಿರುತ್ತೆ. ಸೊ ಸ್ಕ್ರೀನ್ಶಾಟ್ ತೆಗೆದು ನೀವು ಏನಾದರೂ ಹಾಕಿದ್ರೆ ಅಂದರೆ ನಾವು ರೇಟ್ ಅದ್ರ ಬಗ್ಗೆ ಹೇಳ್ತೀನಿ ಅಂತ. ಮತ್ತು ಹೋಲ್ಸೇಲಾಗಿ ತೊಗೊಂಡವ್ರು, ಹೋಲ್ಸೇಲಾಗಿ ಏನಾರು ತೊಗೋತೀನಿ ಅಂತ ಅಂದರೆ ನೀವು ಚಿಕ್ಕದಾಗಿ ಪುಟ್ಟದಾಗಿ ಏನಾರು ಬಿಸ್ನೆಸ್ ಮಾಡ್ತೀನಿ ಅನ್ನೋದಾಗಿದ್ದರೆ ಸೊ ಹೋಲ್ಸೇಲಾಗಿ ಕೂಡ ನಾವು ಕೊಡ್ತೀವಿ. ಇದರಲ್ಲಿ 10 ಪೀಸ್ ಇರುತ್ತೆ. ಸೊ ಬಂಡಲ್ ಟು ಬಂಡಲ್ ನೀವು ತೊಗೋಬೇಕಾಗತ್ತೆ. ಸೊ ಹೋಲ್ಸೇಲ್ ರೇಟು ಬೇರೆಯೇ ಆಗಿರುತ್ತೆ. ಇದು ಬದಾಮಿ ಒಳಗಿರುತ್ತೆ ಶಾಪು. ಶಾಪಿಗೆ ಬರ್ತೀನಿ ಅಂತ ಅಂದರೆ ಸ್ಕ್ರೀನ್ ಮೇಲೆ ಏನು ನಂಬರ್ ಕಾಣಿಸಾತಿತ್ತಲ್ಲ, ಸೊ ಅದಕ್ಕೆ ನೀವು ಕಾಲ್ ಆದರೂ ಮಾಡ್ಬೋದು, ಮೆಸೇಜ್ ಆದರೂ ಮಾಡ್ಬೋದು. ನೋಡಿರಿ, ಇಲ್ಲಿ ಕಾಟನ್ ಸ್ಯಾರಿ ಕೂಡ ಕಮ್ಮಿ ಬೆಲೆದೊಳಗೆ ಸಿಗುತ್ತೆ. ಸೊ ಕಾಟನ್ ಸ್ಯಾರಿಗಂಕೂ ಹೆವಿ ಡಿಮ್ಯಾಂಡ್ ಐತಿ ಇವಾಗ. ಅಜ್ಜಿಗಳಿಗೆಲ್ಲ ಗಿಫ್ಟ್ ಕೊಡೋಕ್ಕೆ ಮತ್ತು ಅಜ್ಜಿಗಳಿಗೆ ಉಟ್ಕೊಳಕ್ಕೆಲ್ಲ ಕಂಫರ್ಟಬಲ್ ಆಗಿರುತ್ತೆ. ಮತ್ತು ರೇಷ್ಮೆ ಸ್ಯಾರಿ ಆಯ್ತು, ಎಲ್ಲ ಆಯ್ತು, ಸೊ ಸಿಗುತ್ತೆ. ಸೊ ಆರಾಮ್ಸೆ ನೀವು ಕಾಲ್ ಮಾಡಿ ಬರ್ಬೋದು. ಇದರಲ್ಲೆಲ್ಲ ಕಲರ್ಸ್ ಅದಾವು. ಸೊ ಇಷ್ಟು ಕಲರ್ಸ್ ಅದ, ಎಲ್ಲ ಓಪನ್ ಮಾಡಿಲ್ಲ. ಇಲ್ಲೇನು ನೋಡತ್ತಿರಲ್ಲ, ಒಂದೊಂದು ಕಲರಲ್ಲಿ ಎರಡೆರಡು ಕಲರ್ ಬರುತ್ತೆ. ಆದರೆ ಒಂದು ಇದರಲ್ಲಿ ಎರಡೆರಡು ಕಲರ್ ಬರುತ್ತೆ. ಸೊ ಇದರಲ್ಲಿ 10 ಪೀಸ್ ಇದಾವೆ, ಅಂದರೆ 5 ಕಲರ್ ಇದಾವೆ ಆಯಿತಾ ಫ್ರೆಂಡ್ಸ್. ಹೇಳಕ್ಕ ಏನು ಬೇಕು?
ಅದು ಜಂಪರ್ದು ಒಂದು ಬಂಡಲ್ಗೆ ಎಷ್ಟು?
ಬರ್ತಾರೆ. ಫುಲ್ ಬೇಕಾ ನಿಮಗೆ?
ಹ್ಞೂ.
ಬರ್ತಾರೆ, ಅಣ್ಣಾರು ಬರ್ತಾರೆ.
ಕತ್ತರಿಸ್ನು ಕೊಡ್ತೀರೇನು ಹೆಂಗೆ ಒಂದು?
ಇದು 10 ಪೀಸಿಗೆ ಸಿಗ್ತಾವೆ ಹೇಳ್ತಾರೆ ಇವರು. ಓನರ್ ಹೊರಗೆ ಹೋಗ್ಯಾರ.
ನಾವು ಒಂದು ಹೊರಗೆ ಬಂದ್ರೆ ಬರಮತ್ ಕುಂದ್ರಲ್ಲ.
ಸೊ ನೋಡಿ ಫ್ರೆಂಡ್ಸ್, ಇದರಲ್ಲಿ ಏನು ಪ್ಯಾಟರ್ನ್ ಕಾಣ್ಸಕತ್ತೈತಲ್ಲ ಸೇಮ್ ಇದು. ಇದು ಮಾತ್ರ ಕಲರ್ ಮಾತ್ರ ಚೇಂಜು. ಒಂದು ಕಲರಲ್ಲಿ ಎರಡೆರಡು ಪೀಸ್ ಸಿಗತ್ತೆ ಆಯಿತಾ. ಸೇಮ್ ಪ್ಯಾಟರ್ನು ಎಲ್ಲ ಓಪನ್ ಮಾಡಿ ಕುಂದ್ರಕ್ಕಾಗಲ್ಲಲ್ವಾ. ಇಲ್ಲೇನು ಕಾಣ್ಸಕತ್ತೈತಿ ಸೇಮ್ ಪ್ಯಾಟರ್ನ್ ಆಗಿರುತ್ತೆ, ಕಲರ್ ಅಷ್ಟೇ ಚೇಂಜ್ ಆಗಿರುತ್ತೆ. ಒಂದೊಂದು ಕಲರಲ್ಲಿ ಅಂದರೆ ಒಂದೊಂದು ಪೀಸಲ್ಲಿ ಎರಡೆರಡು ಕಲರ್ ಸಿಗ್ತಾವು. 10 ಪೀಸ್ ಇರುತ್ತವು. ಹೋಲ್ಸೇಲ್ ಅವ್ರಿಗಾದರೆ ಇವು 10 ಪೀಸ್ ತೊಗೋಬೇಕು. ಡೈಲಿ ಯೂಸಿಗೆ ಆತಂದ್ರೆ ಸೊ ಆರಾಮ್ಸೆ ನೀವು 4 ಪೀಸ್ ತೊಗೊಂಡ್ರೆ ಫ್ರೀ ಕೊರಿಯರ್ ಆಗಿರುತ್ತೆ. ನೀವು ಸಿಂಗಲ್ ಪೀಸ್ ತೊಗೋತೀನಿ ಅಂತಂದರೆ ಕೊರಿಯರ್ ಚಾರ್ಜ್ ನಿಮ್ಮದೇ ಆಗಿರುತ್ತೆ. ಯಾಕಂದರೆ ಇದ್ರಲ್ಲಿ ಜಾಸ್ತಿ ಇದು ಏನು ಮಾರ್ಜಿನ್ ಎಲ್ಲ ಇಡೋಂಗಿಲ್ಲ ನಾವು, ಹಾಗಾಗಿ. ಸೊ ನಿಮ್ಗೆ ರೇಟ್ ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತಲ್ಲ, ಅದಕ್ಕೆ ಕಾಲ್ ಆದರೂ ಮಾಡಿ ಮೆಸೇಜ್ ಆದರೂ ಮಾಡಿ ರೇಟ್ ಹೇಳ್ತೀವಿ. 4 ನೀವು ಪೀಸ್ ತೊಗೋತೀನಿ ಅಂತಂದರೆ, ನಾಲ್ಕು ನಾಲ್ಕು ಪೀಸ್ ತೊಗೋತೀನಿ ಅಂದರೆ ಶಿಪ್ಪಿಂಗ್ ಚಾರ್ಜ್ ನಮ್ಮದೇ ಆಗಿರುತ್ತೆ. ಸೊ 2 ಪೀಸ್ ನೀವು ತೊಗೋತೀನಿ ಅಂದರೆ ಶಿಪ್ಪಿಂಗ್ ಚಾರ್ಜ್ ಕೂಡ ನಿಮ್ಮದೇ ಆಗಿರುತ್ತೆ. ಎಸ್ ನೋಡಾಕತ್ತಿರ್ಬೋದು, ಒಂದಕ್ಕಿಂತ ಒಂದು ಕಲರ್ ಸಖತ್ತಾಗಿ ಕಲರ್ ಅದಾವೆ. ಸೊ ಇದು ಅಂಕ್ರ ಕಲರ್.
ನೀವೇನು ಸೀರೆ ತೊಗೊಳಕ್ ಬಂದಿರಿ?
ಹಾಂ ಅಕ್ಕ, ಈ ಕಲರ್ ಅಂತೂ ಸಖತ್ ಇಷ್ಟ ಆಯಿತು ಫ್ರೆಂಡ್ಸ್ ನನಗೆ. ಯಾವುದೆಲ್ಲ ಇಷ್ಟ ಆಯಿತು. ಸೊ 4 ಪೀಸ್ ತೊಗೋಬೇಕು. 4 ಪೀಸ್ ತೊಗೊಂಡ್ರೆ ಫ್ರೀ ಶಿಪ್ಪಿಂಗ್ ಆಗಿರುತ್ತೆ. ಒನ್ ಪೀಸಲ್ಲಿ ಎರಡೆರಡು ಕಲರ್ ಬರುತ್ತೆ. ಕಲರ್ ಚಾರ್ಟ್ ಎಲ್ಲ ನೋಡಕತ್ತಿರ್ಬೋದು. ಸೇಮ್ ಕ್ವಾಲಿಟಿ ಇದು ಕೂಡ, ಬಟ್ ಕಲರ್ ಅಷ್ಟೇ ಚೇಂಜ್ ಆಗಿರೋದು. ಸೊ ಇದರಲ್ಲಿ ಕೂಡ ಸೊ ನೋಡು, ಒಂದು ಕಲರಲ್ಲಿ ಎರಡೆರಡು ಟೂ ಟೂ ಪೀಸ್ ಸಿಗ್ತಾವೆ ನಿಮಗೆ. ಸೊ ಇದರನ್ನೇ ನೀವು ಹೋಲ್ಸೇಲಾಗಿ ತೊಗೋತೀನಿ ಅಂತಂದರೆ ಶಾಪಿಗೆ ವಿಸಿಟ್ ಮಾಡಿ. ಸ್ಟಾಕ್ ಅವೈಲಬಲ್ ಐತಿ, ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಸೊ ನೋಡು, ಒಂದಕ್ಕಿಂತ ಒಂದು ಕಲರ್ ಸಖತ್ತಾಗೈತೆ. ಬಾರ್ಡ್ರ್ ನೋಡಕತ್ತಿರ್ಬೋದು, ಸಖತ್ತಾಗಿ ಕಲರ್ ಅಂದರೆ ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗೈತೆ. ಸೊ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮೆಸೇಜ್ ಮಾಡಿ. ಆನ್ಲೈನ್ ಪೇಮೆಂಟ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಎಲ್ಲ ಇರೋದಿಲ್ಲ. ಇದರಲ್ಲೆಲ್ಲ ಇಷ್ಟು ಸ್ಟಾಕು ಒಂದೊಂದು ಕಲರೆಲ್ಲ ನೀವು ಬೇಕಾದ್ರೆ ಒಂದೇ ಕಲರ್ ಬುಕ್ಕಿಂಗ್ ಮಾಡ್ಕೊತೀನಿ ಅಂದರೆ ಏನಿಲ್ಲ ಅಂದರೆ ಒಂದು 5 ಪೀಸ್ 6 ಪೀಸ್ ಅಂತೂ ಅವೈಲಬಲ್ ಇರುತ್ತೆ ಒಂದೇ ಕಲರಲ್ಲಿ ಕೂಡ. ಸೊ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇವನ್ನೆಲ್ಲ ನಾನು ಆಲ್ರೆಡಿ ನೋಡಿ, ಇದು ಕೂಡ ಕಲರ್ ಎಷ್ಟು ಸಖತ್ ಕಾಂಬಿನೇಷನ್ ಐತಲ್ವ. ಇದ್ರೆ ಬಾರ್ಡ್ರ್ ಮಾತ್ರ ಚೇಂಜ್, ಇದು ಬಾರ್ಡ್ರ್ ಚೇಂಜ್ ಐತಿ, ಬಟ್ ಸೇಮ್ ಕಲರ್ ಐತಾ. ಸೊ ಸೇಮ್ ಕಲರಲ್ಲಿ ಬಾರ್ಡ್ರ್ ಚೇಂಜ್ ಇರುತ್ತೆ. ಇದು ರೆಡ್ ಕಲರಿಗೆ ಆಕಾಶ್ ನೀಲಿ ಕಲರ್ ನೋಡಿ, ಎಷ್ಟು ಸಖತ್ತಾಗೈತಲ್ವ ಬಾರ್ಡ್ರು, ಮಿರಿ ಮಿರಾ ಅಂತ ಮಿಂಚೈತೆ ಫ್ರೆಂಡ್ಸ್, ಸಖತ್ತಾಗಿ ಸ್ಮೂತ್ ಅದಾವೆ. ಮತ್ತು ಇನ್ನು ಈ ಕಲರಲ್ಲಿ ತೋರಿಸಿದ್ನಲ್ಲ, ಬಾರ್ಡ್ರ್ ಚೇಂಜ್ ಐತೆ ಅಷ್ಟೆ. ಒಂದೊಂದು ಪೀಸಲ್ಲೇ ನಿಮ್ಮ ಕಡೆ 6-6 ಪೀಸ್ ಅಂಕೂ ಒಂದೇ ಕಲರಲ್ಲಿ 6-6 ಪೀಸ್ ಸಿಗು ಅಂತಂದ್ರೂ ಕೂಡ ಸಿಗುತ್ತೆ ಫ್ರೆಂಡ್ಸ್.
ಅವರು ಇವ್ರ ಅಂಗಡಿ ಇಲ್ಲಿ ಮಹಾರಾಷ್ಟ್ರ.